ಭೂಕಂಪದ ತೀವ್ರತೆಯನ್ನು ಅಳೆಯಲು ಯಾವ ಸಾಧನವನ್ನು ಬಳಸಲಾಗುತ್ತದೆ? Option A heliograph, option B pantograph, option C ergograph, option D seismograph. ಸರಿಯಾದ ಉತ್ತರ ಆಪ್ಷನ್ ಡಿ ಸಿಸ್ಮೋಗ್ರಾಫ್. ಪ್ರಪಂಚದ ಅತ್ಯಂತ ಅಪಾಯಕಾರಿ ಹಾವು ಯಾವುದು? Option A black mamba, option B inland taipan, option C ಕಾಳಿಂಗ ಸರ್ಪ, ಆಪ್ಷನ್ ಡಿ ರಸಲ್ ವೈಪರ್. ಸರಿಯಾದ ಉತ್ತರ ಆಪ್ಷನ್ ಬಿ ಇನ್ಲ್ಯಾಂಡ್ ಟೈಪಾನ್. ಯಾವ ವಿದ್ಯಮಾನವು ಬೆಳಕಿನ ಕಣದ ಸ್ವರೂಪವನ್ನು ತೋರಿಸುತ್ತದೆ? ಆಪ್ಷನ್ ಎ ಧ್ರುವೀಕರಣ, ಆಪ್ಷನ್ ಬಿ ವಿವರ್ತನೆ, ಆಪ್ಷನ್ ಸಿ ದ್ಯುತಿವಿದ್ಯುತ್ ಪರಿಣಾಮ, ಆಪ್ಷನ್ ಡಿ ಹಸ್ತಕ್ಷೇಪ. ಸರಿಯಾದ ಉತ್ತರ ಆಪ್ಷನ್ ಸಿ ದ್ಯುತಿವಿದ್ಯುತ್ ಪರಿಣಾಮ. ಸೇಬಿನ ಅತಿ ದೊಡ್ಡ ಉತ್ಪಾದಕ ದೇಶ ಯಾವುದು? Option A Bharat, option B America, option C Switzerland, option D China. ಸರಿಯಾದ ಉತ್ತರ ಆಪ್ಷನ್ ಡಿ ಚೀನಾ. ಕುವಾಲಾ ಲುಂಪುರ್ ಯಾವ ದೇಶದ ರಾಜಧಾನಿ? Option A America, option B Singapore, option C Malaysia, option D Thailand. ಸರಿಯಾದ ಉತ್ತರ ಆಪ್ಷನ್ ಸಿ ಮಲೇಷ್ಯಾ. ನಿಂಬೆಹಣ್ಣಿನಲ್ಲಿ ಯಾವ ಆಮ್ಲವಿದೆ? ಆಪ್ಷನ್ ಎ ಸಿಟ್ರಿಕ್ ಆಮ್ಲ, ಆಪ್ಷನ್ ಬಿ ಟಾರ್ಟರಿಕ್ ಆಮ್ಲ, ಆಪ್ಷನ್ ಸಿ ಹೈಡ್ರೋಕ್ಲೋರಿಕ್ ಆಮ್ಲ, ಆಪ್ಷನ್ ಡಿ ಮರಿಯಾಟಿಕ್ ಆಮ್ಲ. ಸರಿಯಾದ ಉತ್ತರ ಆಪ್ಷನ್ ಎ ಸಿಟ್ರಿಕ್ ಆಮ್ಲ. ಇನ್ಸುಲಿನ್ ಯಾವುದರ ಮಟ್ಟವನ್ನು ನಿಯಂತ್ರಿಸುವಲ್ಲಿ ಸಹಕಾರಿಯಾಗಿದೆ? ಆಪ್ಷನ್ ಎ ಉಪ್ಪಿನ ಅಂಶ, ಆಪ್ಷನ್ ಬಿ ಸಕ್ಕರೆ ಅಂಶ, ಆಪ್ಷನ್ ಸಿ ಕೊಬ್ಬಿನ ಅಂಶ, ಆಪ್ಷನ್ ಡಿ ಪ್ರೋಟೀನ್. ಸರಿಯಾದ ಉತ್ತರ ಆಪ್ಷನ್ ಬಿ ಸಕ್ಕರೆ ಅಂಶ. ಸೇಬಿನಲ್ಲಿ ಹೇರಳವಾಗಿರುವ ಪೋಷಕಾಂಶ ಯಾವುದು? ಆಪ್ಷನ್ ಎ ಕಬ್ಬಿಣಾಂಶ, option B sodium, option C cobalt, option D potassium. ಸರಿಯಾದ ಉತ್ತರ ಆಪ್ಷನ್ ಡಿ ಪೊಟ್ಯಾಷಿಯಂ. ಪ್ರಪಂಚದಲ್ಲಿ ಅತ್ಯಂತ ವ್ಯಾಪಕವಾಗಿ ಆಚರಿಸಲ್ಪಡುವ ಧರ್ಮ ಯಾವುದು? ಆಪ್ಷನ್ ಎ ಹಿಂದೂ ಧರ್ಮ, ಆಪ್ಷನ್ ಬಿ ಬೌದ್ಧ ಧರ್ಮ, ಆಪ್ಷನ್ ಸಿ ಕ್ರಿಶ್ಚಿಯನ್ ಧರ್ಮ, ಆಪ್ಷನ್ ಡಿ ಇಸ್ಲಾಂ ಧರ್ಮ.
ಸರಿಯಾದ ಉತ್ತರ ಆಪ್ಷನ್ ಸಿ ಕ್ರಿಶ್ಚಿಯನ್ ಧರ್ಮ. ಭೂಮಿಯ ಯಾವ ಹಂತದಲ್ಲಿ ಗುರುತ್ವಾಕರ್ಷಣೆ ಇರುವುದಿಲ್ಲ? ಆಪ್ಷನ್ ಎ ಭೂಮಧ್ಯ ಭಾಗ, ಆಪ್ಷನ್ ಬಿ ಉತ್ತರ ಮತ್ತು ದಕ್ಷಿಣ ಧ್ರುವ, ಆಪ್ಷನ್ ಸಿ ಸಮಭಾಜಕ ರೇಖೆ, ಆಪ್ಷನ್ ಡಿ ಸಾಗರದ ಮೇಲ್ಮೈ. ಸರಿಯಾದ ಉತ್ತರ ಆಪ್ಷನ್ ಎ ಭೂಮಧ್ಯ ಭಾಗ. ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಧನ್ಯವಾದಗಳು.